ಇವತ್ತು ಕಾರ್ತಿಕ ಸೋಮವಾರ, ಮೊದಲನೇ ವಾರ. ಶಿವ ಪಾರ್ವತಿ ಅಂತ ಹೇಳಿದ್ರೆ ದ್ರೌಪದಿ, ಅಗ್ನಿ ಬನ್ನಿರಾಯ, ಆ ಒಂದು ವನ್ನಿಕುಲ, ಶಂಭುಕುಲ ಎಲ್ಲ ಒಟ್ಟಿಗೆ ಸೇರಿ ನಾವು 2003ರಲ್ಲಿ ಅಖಿಲ ಕರ್ನಾಟಕ ತಿಗಳರ ಕ್ಷತ್ರಿಯ ಮಹಾಸಭಾ ಅಂತೇಳಿ ಮಾಡಿ ಒಂದು ನ್ಯಾಷನಲ್ ಕಾಲೇಜ್ ಮೈದಾನದಲ್ಲಿ ಬೃಹತ್ ಸಮಾವೇಶವನ್ನ ಮಾಡಿ ಸರ್ಕಾರಕ್ಕೆ ಮತ್ತೆ ರಾಜಕೀಯವಾಗಿ ಸಮಾಜದ ಬಗ್ಗೆ ಒಂದು ಅರಿವು ಮೂಡಿಸುವಂತ ಮತ್ತೆ ಕೆಲಸವನ್ನ ಆಗಿತ್ತು. ಆಗಿದ್ದು ಬಿಟ್ರೆ ಸುಮಾರು ಒಂದು 11-12 ವರ್ಷದಿಂದ ಮಹಾಸಭಾ ಸ್ವಲ್ಪ ನಿಷ್ಕ್ರಿಯ ಆಗಿದ್ರಿಂದ ಈ ಒಂದು ಹೊಸ, ಈಗಾಗಲೇ ಪಿ.ಆರ್. ರಮೇಶ್ ಅವ್ರು ಹೇಳ್ದಂಗೆ ಹೊಸ ನೀರು ಬರಬೇಕು ಅನ್ನಂತೇಳಿ ಉತ್ಸಾಹದಲ್ಲಿ ಎಲ್ಲ ಮುಖಂಡರು, ನರೇಂದ್ರ ಬಾಬು ಇರ್ಬೋದು, ಪಿ.ಆರ್. ರಮೇಶ್ ಇರ್ಬೋದು, ಎಲ್.ಎ. ಮಂಜುನಾಥ್ ಇರ್ಬೋದು, ಚಳ್ಳಕೆರೆ ನಾರಾಯಣ ಸ್ವಾಮಿ ಇರ್ಬೋದು, ರೇವಣ್ ಸಿದ್ದಯ್ಯನವ್ರು ಇರ್ಬೋದು, ಎಸ್.ಕೆ. ಸಿದ್ದಯ್ಯನವ್ರು ಇರ್ಬೋದು, ಕೆಂಪಯ್ಯನವ್ರು ಇರ್ಬೋದು, ನಮ್ಮ ಇವತ್ತಿನ ಅಧ್ಯಕ್ಷತೆಯಲ್ಲಿ ವಹಿಸಂತ ಎಂ.ಬಿ. ಕೃಷ್ಣಯ್ಯನವ್ರು ಇರ್ಬೋದು, ನಮ್ಮೆಲ್ಲ ಅನೇಕ ಎಲ್ಲ ತಾಲೂಕಿನ ಮುಖಂಡರುಗಳು, ಕುಮಾರ್ ಇರ್ಬೋದು, ಎಲ್ಲರೂ ಸೇರಿ ಇವತ್ತೊಂದು ನಿರ್ಧಾರವನ್ನ ತೆಗೆದುಕೊಂಡು ನಮ್ಮ ಸಾಮಾನ್ಯವಾಗಿ ಒಂದು ಕೋಲಾರ ಜಿಲ್ಲೆಯ ಸಮಾಜದ ಅಧ್ಯಕ್ಷನಾಗಿ ಮುಳಬಾಗಿಲು ಕೋಲಾರ ಮಧ್ಯಭಾಗದಲ್ಲಿ ಇವತ್ತು ಚಾಲೆಂಜ್, ನನ್ನ ಅವಧಿಯಲ್ಲಿ ಏನಾದ್ರೂ ಒಂದು ಮಾಡ್ಬೇಕು ಅಂತೇಳಿ 13 ಎಕರೆ 14 ಎಕರೆ ಇಂಜಿನಿಯರಿಂಗ್ ಕಾಲೇಜ್ ಮಾಡುವಂತ ಆಸಕ್ತಿ ಸಮಾಜಕ್ಕಿದೆಯಲ್ಲ, ಅಂತವ್ರನ್ನ ಯಾಕೆ ಇಡೀ ರಾಜ್ಯದಲ್ಲಿ ಒಂದು ಶಕ್ತಿ ತುಂಬಲಿ, ರಾಜ್ಯದ ಜನತೆಗೆ ಒಂದು ಮಾದರಿ ಆಗ್ಲಿ ಅನ್ನೋದೊಂದು ಉದ್ದೇಶ ಇಟ್ಕೊಂಡು ಸಮಾಜಕ್ಕೆ ಸಮಾಜಮುಖಿಯಾಗಿ ಕೆಲಸ ಮಾಡ್ಲಿ ಅಂತೇಳಿ ವೆಂಕಟೇಶ್ ಅವ್ರನ್ನ ಮತ್ತೆ ತುಮಕೂರಿನ ನಮ್ಮ ಮುಖಂಡರು ಮತ್ತೆ ಹಿಂದುಳಿದ ಆಯೋಗದ ನಿಗಮದ ಸದಸ್ಯರಾಗಿ ಕೆಲಸ ಮಾಡಿ ಅನುಭವ ಇರ್ತಕ್ಕಂಥದ್ದು, ಅವ್ರನ್ನ ಜನರಲ್ ಸೆಕ್ರೆಟರಿ ಆಗಿ, ಗೌರವ ಅಧ್ಯಕ್ಷರಾಗಿ ನರೇಂದ್ರ ಬಾಬು ಅವ್ರನ್ನ, ಈ ತರ ಎಲ್ಲ ನಾವು ಬಡವೇಲ್ ಅವ್ರನ್ನ, ಈ ತರ ಎಲ್ರು ಇವತ್ತು ಒಂದು 10 ಜನ ಒಂದು ಮುಂದೊಂದು ದಿನದಲ್ಲಿ ಸಂಪೂರ್ಣ ರಾಜ್ಯ ಮಟ್ಟದಲ್ಲಿ ಒಂದು ಕಮಿಟಿಯನ್ನ ಅಸ್ತಿತ್ವಕ್ಕೆ ತಂದು ಇಡೀ ಜಿಲ್ಲೆಯಲ್ಲಿ ಜಿಲ್ಲೆವಾರು, ತಾಲೂಕುವಾರು ಎಲ್ಲ ಒಂದು ಪೂರ್ಣ ಪ್ರಮಾಣದ ಕಮಿಟಿ ಮಾಡಿ ಇವರಿಬ್ಬರ ಹೆಗಲು ಕೊಟ್ಟು ನಾವೆಲ್ಲ, ನಾನಾಗ್ಲಿ, ಪಿ ಆರ್ ರಮೇಶ್ ಅವರಲ್ಲಿ, ನರೇಂದ್ರ ಬಾಬು ಅವರಲ್ಲಿ, ಎಲ್ಲ ಮಂಜುನಾಥ್ ಅವರಾಗ್ಲಿ, ನಮ್ಮ ಸಮಾಜದ ಮುಖಂಡರು ವಿಜಯಪುರದಿಂದ ಹಿಡಿದು, ದೊಡ್ಡಬಳ್ಳಾಪುರದಿಂದ ಹಿಡಿದು, ಇವತ್ತು ರಾಮನಗರದಿಂದ, ಚನ್ನಪಟ್ಟಣದಿಂದ, ಮಾಗಡಿಯಿಂದ, ಗುಬ್ಬಿಯಿಂದ, ತುಮಕೂರಿಂದ, ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ, ದೇವನಹಳ್ಳಿ, ಈ ತರ ಎಲ್ಲ ಅನೇಕ ತಾಲೂಕುಗಳಿಂದನೂ ಜಿಲ್ಲೆಯಿಂದನೂ ಬಂದಿದ್ದಾರೆ. ಅವ್ರಿಗೆ ನಾನು ವಿನಂತಿ ಮಾಡೋದಿಷ್ಟೇ, ಈ ಸಮಾಜದ ಬಗ್ಗೆ ವಿಶ್ವಾಸ ಇರ್ಲಿ, ಈ ಸಮಾಜದ ಸರ್ವತೋಮುಖ ಅಭಿವೃದ್ಧಿಗೆ ನಿಮ್ಮ ಬೆಂಬಲ ಇರ್ಲಿ, ಇವರ ಸಾರಥ್ಯಕ್ಕೆ ಯಾವತ್ತೂ ಸದಾ ಬೆನ್ನೆಲುಬಾಗಿರಿ. ಸಮಾಜದ ಮುಖ್ಯವಾಗಿ ಈ ಒಂದು ಸಂಘ ವೇದಿಕೆ ಕೆಲಸ ಮಾಡ್ಲಿ ಅಂತ ಹೇಳಿ, ಕಟ್ಟೆ ಕಡೆಯ ನಮ್ಮ ಸಮಾಜಕ್ಕೆ ಸರ್ಕಾರ ಯಾವುದೇ ಇರ್ಲಿ, ಸಮಾಜದಿಂದ ಚಾಟಿ ಬೀಸುವಂತ ಕೆಲಸ ಆಗ್ಲಿ, ಚಾಟಿ ಬೀಸಿ ಆ ಸಮಾಜದಲ್ಲಿ ಇರ್ತಕ್ಕಂಥ ಯಾವುದೇ ಸರ್ಕಾರ ಇರ್ಲಿ, ಅಲ್ಲಿನ ಕಾರ್ಯಕರ್ತರಿಗೆ ಅನುಕೂಲ ಆಗ್ಬೇಕು, ಸರ್ಕಾರದ ನಿಗಮಗಳಲ್ಲಿ ಅವಕಾಶ ಸಿಗ್ಬೇಕು, ಸರ್ಕಾರದ ಹುದ್ದೆಯಲ್ಲಿ ಸಿಗ್ಬೇಕು, ಅನುದಾನ ಸಿಗ್ಬೇಕು. ನಮ್ಮ ಸಮುದಾಯ ಭವನಗಳು ಅರ್ಧ ಬರ್ಧ ಎಲ್ಲ ನಿಂತಿವೆ. ಈ ತರ ನಾನಾ ತರ ಅಭಿವೃದ್ಧಿಗೆ ಈ ಒಂದು ವೇದಿಕೆ ಮಹಾಸಭಾ ಯಶಸ್ವಿ ಆಗ್ಲಿ ಅಂತ ಹೇಳಿ ನಾನು ಇವರಿಗೆ ಶುಭವನ್ನು ಹಾರೈಸ್ತೇನೆ. ಸುಬ್ಬಣ್ಣವ್ರನ್ನ ACP ಆಗಿ ನಿವೃತ್ತಿ ಆದ್ಮೇಲೆ ಅವರು ಸಮಾಜದ ಮುಖಿ ಕೆಲಸ ಮಾಡ್ತಾರೆ ಅಂತ ವಿಶ್ವಾಸ ಇಟ್ಟು ನಾವು ಅವತ್ತು ನಾನೇ ಅವ್ರನ್ನ ಮಹಾಸಭಾದ ಅಧ್ಯಕ್ಷರಾಗಿ ಘೋಷಣೆ ಮಾಡಿದ್ದು. ಇವತ್ತು ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಸಾಕಷ್ಟು ಕೆಲಸ ಮಾಡಿದ್ರು, ಇನ್ನೂ ಹೆಚ್ಚಿನ ರೀತಿ ಕೆಲಸ ಮಾಡೋದಿಕ್ಕೆ ಯಾಕಾಗ್ಲಿಲ್ಲ ಅಂತ ನಾನು ಹೇಳಕ್ ಹೋಗಲ್ಲ. ಆಗ್ಬೇಕಾಗಿತ್ತು ಅಂತ ನನ್ನ ಆಸೆ. ಸಮಾಜ ಬಯಸ್ತಾ ಇದ್ರು, ಸಮಾಜ ಪೂರಕವಾಗಿ ಆ ಕೆಲಸ ಆಗ್ಲಿಲ್ಲ ಅಂತ ಇಡೀ ಸಮಾಜ ಎಲ್ಲೋ ಒಂದ್ ಕಡೆ ಚರ್ಚೆ ಇತ್ತು. ಆ ಚರ್ಚೆಗೆ ಇವತ್ತು ಹಿತಶ್ರೀ ಆಡಿದೀವಿ. ಸುಬ್ಬಣ್ಣ ಅವರ ಸಹಕಾರವನ್ನ ಇವ್ರ ಮೇಲಿರ್ಲಿ, ಸಮಾಜದ ಮೇಲಿರ್ಲಿ, ನಿರಂತರವಾಗಿ ನಾವೆಲ್ಲ ಸಮಾಜದ ಜೊತೆ ಕೆಲಸ ಮಾಡೋಣ. ಸುಬ್ಬಣ್ಣ ಅವರಿಗೆ ಧನ್ಯವಾದ.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂತಹ ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂತಹ ತಿಗಳ ಕ್ಷತ್ರಿಯ ಮಹಾಸಭಾ, ತಿಗಳ ಕ್ಷತ್ರಿಯ ಸಮುದಾಯ, ಅಗ್ನಿವಂಶ ಕ್ಷತ್ರಿಯ ಅಥವಾ ಅಗ್ನಿಕುಲ ಕ್ಷತ್ರಿಯ ಅಥವಾ ವನ್ನಿಕುಲ ಕ್ಷತ್ರಿಯ ಅಥವಾ ಪಡಿಯಾಚಿ, ಶಂಭುಕುಲ, ವನ್ನಿಕುಲ, ಪಡಿಯಾಚಿ, ಹೀಗೆ ಸುಮಾರು ಉಪಪಂಗಡಗಳು ಇವೆ. ಬಹಳ ಹಿಂದಿನಿಂದ ನಮ್ಮ ಉದ್ದೇಶ, ನಮ್ಮ ಗುರಿ ಏನಂತ ಹೇಳಿದ್ರೆ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂಥ ಈ ಸಮಾಜ ಇವತ್ತು ಮೂಲವಾಹಿನಿಗೆ ಬರಬೇಕು. ಆ ದಿಕ್ಕಿನಲ್ಲಿ ಮಹಾಸಭಾ ಕೆಲಸ ಮಾಡಬೇಕು ಅಂತಕ್ಕಂಥದ್ದು. ಇವತ್ತು ನಮ್ಮ ಅಧ್ಯಕ್ಷರಾಗಿ ನಮ್ಮ ಈ ಒಂದು ನೇತೃತ್ವವನ್ನ ವೆಂಕಟೇಶ್ ಅವ್ರಿಗೆ ಎಲ್ಲರೂ ಸೇರಿ ಜವಾಬ್ದಾರಿಯನ್ನ ಕೊಟ್ಟಿದ್ದೇವೆ. ಎ ಆರ್ ರಮೇಶ್ ಇದ್ದಾರೆ, ಬಸವರಾಜ್ ಇದ್ದಾರೆ, ಮಂಜುನಾಥ್ ಇದ್ದಾರೆ, ನಮ್ಮ ಎಸ್ ಕೆ ಸಿದ್ದಯ್ಯನವರು ಅಧ್ಯಕ್ಷ ಇದ್ದಾರೆ, ವಡಿವೇಲ್ ಇದ್ದಾರೆ, ಫಲ್ಗುಣ ಮಣಿರವರು ಇದ್ದಾರೆ ಮತ್ತು ನಮ್ಮ ಯೋಗಾನಂದ ಕುಮಾರ್ ಇದ್ದಾರೆ. ನಮ್ಮ ಎಲ್ಲರ ನಮ್ಮ ಉದ್ದೇಶ ಇಷ್ಟೇ, ಎಕನಾಮಿಕಲಿ ಅಪ್ಲಿಫ್ಟ್ ಮಾಡಬೇಕು. ನಮ್ಮಲ್ಲಿ ಉದ್ಯೋಗದ ಕೊರತೆ ಇದೆ, ಲ್ಯಾಂಡ್ ಹೋಲ್ಡಿಂಗ್ಸ್ ಇಲ್ಲ. ಇಂಥವ್ರ ಮಧ್ಯೆ ಕ್ಯಾಟಗರಿ 1 ಸೇರ್ಬೇಕು ಈ ಸಮಾಜ. ಇನ್ನೂ ಹಲವಾರು ಬೇಡಿಕೆಗಳಿವೆ ಮತ್ತು ನಮ್ಮಲ್ಲಿ ರಾಜಕೀಯವಾಗಿ ಪ್ರಾತಿನಿಧ್ಯ ಇಲ್ಲ. ವಿಧಾನ ಪರಿಷತ್ ಆಗ್ಲಿ ಇದನ್ನ ಕೊಡ್ಬೇಕು, ರಾಜ್ಯಸಭೆ ಆಗ್ಲಿ ಅಥವಾ ಕೇಂದ್ರದ ಏನ್ ಹೇಳ್ತೇವೆ ಚೇರ್ಮನ್ಶಿಪ್ ಗಳಾಗ್ಲಿ, ರಾಜ್ಯದ ಚೇರ್ಮನ್ಶಿಪ್ ಆಗ್ಲಿ. ಇವತ್ತು ಈಗ ಹಿಂದೆ ಬಸವರಾಜ ಬೊಮ್ಮಾಯಿ ಅವರು ತಿಗಳರ ಸಮಾಜ ಅಭಿವೃದ್ಧಿ ನಿಗಮ ಅಂತ ಮಾಡಿದ್ರು. ಆದ್ರೆ ಅದು ಒಂದು ಹಂತಕ್ಕೆ ನಿಂತೋಗಿತ್ತು. ಇವತ್ತಿನ ಸಿದ್ದರಾಮಣ್ಣ ಸರ್ಕಾರವರು, ಡಿ ಕೆ ಶಿವಕುಮಾರ್ ಅವರೆಲ್ಲ ಅದಕ್ಕೆ ಚಾಲನೆಯನ್ನ ಕೊಟ್ಟಿದ್ದಾರೆ. ಅಲ್ಲಿ ಅದಕ್ಕೆ ಹೆಚ್ಚು ಶಕ್ತಿಯನ್ನ ಕೊಟ್ಟು, ಹೆಚ್ಚು ಹಣವನ್ನ ಇಟ್ಟು ಈ ಸಮಾಜದ ಅಭಿವೃದ್ಧಿಗೆ ಆಗ್ಬೇಕು ಅಂತಕ್ಕಂಥದ್ದು ನಮ್ಮ ಗುರಿ ಇದೆ. ಮತ್ತೆ ಮುಂದಿನ ಬಹಳಷ್ಟು ಕಡೆ ಪ್ರಾತಿನಿಧ್ಯ ಬೇಕು, ರೆಪ್ರೆಸೆಂಟೇಷನ್ ಬೇಕು. ಕೊಡೋದ್ರ ಮುಖೇನ ನಮ್ಮ ಹಾಸ್ಟೆಲ್ಗಳಿಲ್ಲ, ಲೇಡೀಸ್ ಹಾಸ್ಟೆಲ್ಗಳಿಲ್ಲ, ವರ್ಕಿಂಗ್ ವುಮೆನ್ಸ್ ಹಾಸ್ಟೆಲ್ಗಳಿಲ್ಲ, ಜಾಗಗಳಿಲ್ಲ, ಸಮುದಾಯ ಭವನಗಳೆಲ್ಲ ನೆನೆಗುದಿಗೆ ಬಿದ್ದಿವೆ. ಇವೆಲ್ಲದಕ್ಕೂ ಹೋರಾಟ ಮಾಡ್ಬೇಕಾದ್ರೆ ನಾವೆಲ್ಲ ಕೂಡಿ ಬಾಳಿದರೆ ಸ್ವರ್ಗ ಸುಖ ಅಂತ ಹೇಳ್ತಾರಲ್ಲ, if you are united we can win, if you are divided we will lose ಅಂತ ಏನ್ ಮಾತಿದ್ಯೋ ಹಾಗೆ ನಾವು ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ಹೇಳಿ ಅಗ್ನಿಕುಲ ವನ್ನಿಕುಲ ಎಲ್ಲ ಅಗ್ನಿ ಅಂದ್ರೂ ಬೆಂಕಿನೇ, ವನ್ನಿ ಅಂದ್ರೂ ಬೆಂಕಿನೇ. ನಾವೆಲ್ಲ ಸಾಮೂಹಿಕವಾಗಿ ಏನು ಧ್ವನಿ ಇಲ್ಲದ ಜನಗಳ ಧ್ವನಿ ಆಗ್ತಕ್ಕಂಥ ಗುರಿ ನಮ್ಮ.
ಕುಲ ಬಾಂಧವರೇ, ಈ ದಿವಸ ಏನು ನಮ್ಮ ಕೆಂಪೇಗೌಡರು ಕಟ್ಟಿದ ನಾಡಲ್ಲಿ ಕೆಂಪೇಗೌಡರ ಕೋಟೆಯನ್ನ ಇಡೀ ನಮ್ಮ ಜನಾಂಗದವರು ಸೇರಿ ನನ್ನ ಹೆಗಲ ಮೇಲೆ ಇಟ್ಟಿದ್ದಾರೆ. ನಾನು ಅದನ್ನು ಬಾಹುಬಲಿ ತರ ಎತ್ಕೊಂಡು ಇಡೀ ರಾಜ್ಯ ಸುತ್ತಿ ಸಮಾಜ ಕಟ್ಟ ಕೆಲಸ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನೀವು ಇವತ್ತು ಮಾತು ಕೊಡ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ನಾನು ಬಾಹುಬಲಿ ತರನೇ ಓಡಾಡ್ತೀನಿ, ಹುಲಿ ತರನೇ ಓಡಾಡ್ತೀನಿ. ಯಾವುದೇ ಕಾರಣಕ್ಕೂ ಯಾವುದಕ್ಕೂ ಎದುರೋದಿಲ್ಲ. ಎದುರೋದು ಅನ್ನೋದು, ಭಯ ಅನ್ನೋದು ನನ್ನ ಬ್ಲಡ್ ಅಲ್ಲೇ ಇಲ್ಲ. ನಾನು ಯಾರಿಗೂ ಕೇರು ಮಾಡಲ್ಲ. ಅನ್ಯಾಯ ಬಂದ್ರೆ ನ್ಯಾಯಕ್ಕೆ ಹೋಗಿ ನಾನು ಪ್ರಾಣ ಬೇಕಾದ್ರೆ ಕೊಡ್ತೀನಿ. ಅನ್ಯಾಯಕ್ಕೂ ಯಾವುದಕ್ಕೂ ಎದುರೋದ್ ಪ್ರಶ್ನೆನೇ ಇಲ್ಲ.
ತಿಗಳ ಸಮಾಜ.
ಎಲ್ಲ ನನ್ನ ತಿಗಳ ಸಮಾಜದ ಘನತೆ ಗೌರವವನ್ನ ಇಡೀ ರಾಜ್ಯದಲ್ಲಿ ಕಾಪಾಡ್ಕೊಂಡ್ ಬರ್ತೀನಿ ಅಂತ ಹೇಳ್ಬಿಟ್ಟು ತಮ್ಗೆಲ್ರಿಗೂ ಈ ಮಾಧ್ಯಮದ ಮುಖಾಂತರ ಆಶ್ವಾಸನೆ ನೀಡ್ತಾ ಇದ್ದೀನಿ. ಇವತ್ತಿನ ದಿವಸ ಮಹಾಸಭಾ ಮತ್ತೆ ಹುಟ್ಟಿ ಬರ್ತಾ ಇದೆ. ದಯವಿಟ್ಟು ಎಲ್ಲ ನಮ್ಮ ತಿಗಳ ಜನಾಂಗದವರು ಏನೇ ತೊಂದರೆಗಳಿರ್ಲಿ, ಮಹಾಸಭಾ ಇದೆ, ನಿಮ್ ಹಿಂದೆ ಮುಂದೆ ಇದೆ. ನಿಮ್ಗೆ 24 ಗಂಟೆ ನಾವು ಸೇವೆ ಮಾಡಕ್ ಸಿದ್ಧ ಇದ್ದೀವಿ ಈಗ ಅಂತ ಹೇಳ್ಬಿಟ್ಟು ನಾನು ಮಾತನ್ನು ಮುಗಿಸ್ತೀನಿ. ಜೈ ದ್ರೌಪದಮ್ಮ.
ಜೈ ಅಗ್ನಿ ಬನ್ನಿ, ಜೈ ಅಗ್ನಿ ಬನ್ನಿರ, ಎರಡು ಹೇಳ್ಬಿಡಿ. ಜೈ ಅಗ್ನಿ ಬನ್ನಿರ, ಜೈ ದ್ರೌಪದಿ.
ಜೈ ಜೈ ಅಗ್ನಿ ಬನ್ನಿರಾಯ.
ಜೈ ದ್ರೌಪದಿ.
ಜೈ ದ್ರೌಪದಿ.
ಮೊದಲನೇ ಆದ್ಯತೆ ಯಾವ್ದು ಕೊಡ್ತೀರಾ ಸರ್?
ನಾವೀಗ ಆಲ್ರೆಡಿ ನಾನು ಕೋಲಾರ ಜಿಲ್ಲಾ ಅಧ್ಯಕ್ಷನಾಗಿದ್ದೀನಿ. ಅದೇ ರೀತಿಯಾಗಿ ರಾಜ್ಯ ಸಂಘದ ನಿರ್ದೇಶಕನಾಗಿದ್ದೀನಿ. ನಾನೀಗ ಕೋಲಾರ ಜಿಲ್ಲೆಯಲ್ಲಿ ಅಧ್ಯಕ್ಷನಾದ್ಮೇಲೆ ನಾನೊಂದು ಶಬ್ದ ತಗೊಂಡೆ. ಇಡೀ ರಾಜ್ಯದಲ್ಲಿ ನಮ್ಮ ಜನಾಂಗ ಶೈಕ್ಷಣಿಕವಾಗಿ ಬಹಳ ಹಿಂದುಳಿದಿದ್ದಾರೆ, ಏನಾದ್ರೂ ಮಾಡಿ.
ಈಗಾಗಲೇ ನಾವು ಕೋಲಾರ ಜಿಲ್ಲೆಯಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಮಾಡ್ಬೇಕಂತ ಹೇಳ್ಬಿಟ್ಟು 14 ಎಕರೆ ಜಮೀನಿಗೆ ನಾವು ಅಡ್ವಾನ್ಸ್ ಕೊಟ್ಟಿದ್ದೀವಿ. ಈಗ ಆ ಕೆಲಸದಲ್ಲಿ ಇರೋದ್ರಿಂದ ಈ ಎಲ್ಲಾ ಮುಖಂಡರು ಸೇರ್ಕೊಂಡು ಮುಂದೆ ಏನ್ ಮಾಡ್ಬೇಕಂತ ಹೇಳ್ಬಿಟ್ಟು ಒಂದು ತೀರ್ಮಾನ ತಗೋತೀವಿ.
ಸದುದ್ದೇಶ ಅಂತಂದ್ರೆ ಸಮಾಜದ ಸರ್ವಾಂಗೀಣ ಅಭಿವೃದ್ಧಿ ಆಗ್ಬೇಕು. ಮೇಜರ್ ಆಗಿ ನಾವು ಎಲ್ಲಾ ರಂಗದಲ್ಲೂ ನಾವು ವಿದ್ಯಾವಂತರ ಎಜುಕೇಶನ್ ಇನ್ಸ್ಟಿಟ್ಯೂಷನ್ಸ್ ಆಗ್ಬೇಕು. ಅಂದ್ರೆ ಸಮಾಜವನ್ನ ಎಲ್ಲ ರಂಗದಲ್ಲೂ ನಾವು ರಾಜಕೀಯವಾಗಿರ್ಬೋದು, ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಸರ್ವಾಂಗೀಣವಾಗಿ ಸಮಾಜವನ್ನ ಮೇಲೆತ್ತಕ್ಕಂತ ಒಂದು ಕೆಲಸವನ್ನ ನಾವು ಮಾಡಬೇಕು. ಏನ್ ಇವತ್ತು ನಮ್ಮ ಹಿರಿಯರೆಲ್ಲ ನಮ್ಮ ಮೇಲೆ ಗೌರವ ಇಟ್ಟು ಈ ಒಂದು ಕೊಟ್ಟಿದ್ದನ್ನು ಖಂಡಿತ ಉಳಿಸ್ಕೊಂತೀವಿ. ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಿ ಏನ್ ಇವತ್ತು ನಮ್ಮ ಈ ಒಂದು ಸಂಘ ಏನಿದೆ, ಏನ್ ನಮ್ಮ ಅಖಿಲ ಕರ್ನಾಟಕ ತಿಗಳ ಮಹಾಸಭಾ ಅಂತ, ಕ್ಷತ್ರಿಯ ಮಹಾಸಭಾ, ಖಂಡಿತ ಅದಕ್ಕೆ ಹೆಸರನ್ನು ತರ್ತೀವಿ. ಅವರ ನಂಬಿಕೆಗೆ ನಾವು ಚ್ಯುತಿ ಬರತ್ತೆ ಇದನ್ನ ನಡ್ಕೊಂತೀವಿ. ಮತ್ತು ಖಂಡಿತ ಈ ಒಂದು ಸಂಘವನ್ನು ಸಶಕ್ತರಾಗಿ ಮಾಡ್ತಕ್ಕಂಥ ಮಾತನ್ನ ಹೇಳಲಿಕ್ಕೆ ಇಚ್ಛೆ.
ಇದು ತಿಗಳ ಕ್ಷತ್ರಿಯ ಮಹಾಸಭಾ ಅಂತ 11 ವರ್ಷದ ಹಿಂದೆ ರಚನೆ ಆಗಿತ್ತು. ಹಿಂದಿನ ಅಧ್ಯಕ್ಷರಾಗಿದ್ದಂತ ಬಸ್ ಸುಬ್ಬಣ್ಣ ಅವರು ಇಲ್ಲಿವರೆಗೂ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಮತ್ತು ಇವತ್ತು ಇಲ್ಲಿ ನಮ್ಮ ಜನಾಂಗದ ಮುಖ್ಯಸ್ಥರೆಲ್ಲ ಸೇರಿ ಈ ಪುನರ್ರಚನೆ ಮಾಡ್ತಕ್ಕಂಥದ್ದು ಮತ್ತು ಇದಕ್ಕೆ ವೇಗ ಕೊಡಬೇಕು, ಚೆನ್ನಾಗಿ ಇನ್ನೂ ಕೆಲಸ ಮಾಡುವಂತ ರೀತಿಯಲ್ಲಿ ಇದಾಗಬೇಕು ಅಂತ ಹೇಳಿ ಇದಕ್ಕಿಂತ ಹಿಂದೆ ಒಕ್ಕೂಟ ಇತ್ತು, ತಿಗಳರ ಒಕ್ಕೂಟ. ಈ ಒಕ್ಕೂಟ ಮತ್ತು ಈ ಮಹಾಸಭಾ ಮಾಡಿರ್ತಕ್ಕಂಥ ಉದ್ದೇಶ ಹಲವಾರು ಉಪಜಾತಿಗಳು ಎಲ್ಲ ಒಟ್ಟಿಗೆ ಇದ್ದು ನಮ್ಮ ಹಕ್ಕುಗಳನ್ನ ನಾವು ಪ್ರತಿಪಾದಿಸಬೇಕು ಅಂತ ಹೇಳಿ, ಮತ್ತು ಸರ್ಕಾರ ಯಾವುದೇ ಬಂದರೂ ಆ ಸರ್ಕಾರದ ಜೊತೆಗೆ ಉತ್ತಮ ಬಾಂಧವ್ಯವನ್ನು ಹೊತ್ಕೊಂಡು ಈ ಜನಾಂಗದ ಏಳಿಗೆ, ಅದು ಶೈಕ್ಷಣಿಕ ಇರ್ಬೋದು, ಸಾಮಾಜಿಕ ಇರ್ಬೋದು, ಮತ್ತು ಆರ್ಥಿಕ ಇರ್ಬೋದು, ಮತ್ತು ಕುಲ ಕಸುಬುಗಳಿರ್ಬೋದು, ಇವಕ್ಕೆಲ್ಲ ಒತ್ತು ಕೊಡುವಂತ ರೀತಿಯಲ್ಲಿ ಕೆಲಸ ನಿರ್ವಹಿಸಬೇಕು ಅಂತ ಹೇಳಿ ಹಿಂದೆ ನಾವು ಈ ಮಹಾಸಭಾ ಮಾಡಿದ್ವಿ. ಈ ಮಹಾಸಭಾ ಆದ್ಮೇಲೆ ಸಾಕಷ್ಟು ಕೆಲಸ ಆಗಿದೆ ಅಂತ ನಾನು ಭಾವಿಸ್ತೇನೆ. ಆದ್ರೆ ಒಂದು ನೀರು, ಹೊಸ ನೀರು ಬರ್ತಾ ಇರ್ಬೇಕಾಗುತ್ತೆ, ಹಳೆ ನೀರಲ್ಲಿ ಎಲ್ಲ ಆಗೋದಿಲ್ಲ. ಹಾಗಾಗಿ ಇವತ್ತು ಹೊಸ ಅಧ್ಯಕ್ಷರ ಆಯ್ಕೆ ಮಾಡಿದ್ದಾರೆ. ಮುಂದೆ ಇದನ್ನ ಕಾನೂನಾತ್ಮಕವಾಗಿ ಎಲ್ಲವನ್ನು ಸರಿಪಡಿಸ್ತಕ್ಕಂಥ ರೀತಿಯಲ್ಲಿ ನಮ್ಮ ಎಲ್ಲ ನಾಯಕರುಗಳು ಕೂಡಿ ಕ್ರಮ ತಗೋತಾರೆ.